ಇದು ಅಯೋಧ್ಯೆಯಲ್ಲಿ ಇರ್ತಕ್ಕಂಥ ಸ್ಥಳ ಶ್ರೀ ಹನುಮಾನ್ ಗರಿ, ಹನುಮಾನ್ ಗಡಿ. ಇಲ್ಲೇ ಕಾಣಿಸ್ತಾ ಇರ್ಬೋದು ನಿಮಗೆ, ಬೋರ್ಡ್ ಕಾಣಿಸ್ತಾ ಇದೆ ಗ್ರೀನು. ಆ ಕಡೆ ಇರ್ತಕ್ಕಂಥದ್ದು ಹನುಮಾನ್ ಗಡಿಯ ದರ್ಶನವನ್ನ ಮಾಡ್ಕೊಂಡು ಬಂದ ನಂತರವೇ ಆನಂತರ ಶ್ರೀರಾಮನ ದರ್ಶನಕ್ಕೆ ಹೋಗುವಂಥದ್ದು. ಆನಂತರ ಅಲ್ಲಿ ದರ್ಶನ ಆದ ನಂತರ ಇಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ, ಮೂರು ಲೈನ್ ಕಾಣ್ತಾ ಇದೆ. ಆ ಕಡೆ ಇರ್ತಕ್ಕಂಥ ಮೊದಲನೇ ಲೈನು ಹನುಮಾನ್ ಗಡಿಯ ದರ್ಶನಕ್ಕೆ ಹೋಗುವಂಥದ್ದು. ಎರಡನೇ ಲೈನು ಶ್ರೀರಾಮ ಮಂದಿರ ದರ್ಶನಕ್ಕೆ ಹೋಗುವಂಥದ್ದು. ಇದು ಈ ಲೈನ್ ಏನಿದೆಯಲ್ಲ, ಇದು ಮೂರನೇ ಲೈನು, ಇದು ವಾಪಸ್ ರಿಟರ್ನ್ ಬರ್ತಾ ಇರುವಂಥದ್ದು. ತುಂಬಾ ಜನ ಬರ್ತಾ ಇದ್ದಾರೆ. ಎಸ್ಪೆಷಲಿ ಇವತ್ತು ಅಮಾವಾಸ್ಯೆ ಇರೋದ್ರಿಂದ ಜನದಟ್ಟಣೆ ಇನ್ನಷ್ಟು ಹೆಚ್ಚಾಗಿದೆ. ಆನಂತರ ಇಲ್ಲಿ ಬರ್ತಕ್ಕಂಥವ್ರು ಆ, ಪ್ರಯಾಗ್ರಾಜದಿಂದ ಆಗಿರ್ಬೋದು, ಕಾಶಿಯಿಂದ ಆಗಿರ್ಬೋದು, ಬರ್ತಕ್ಕಂಥ ಜನಗಳು ರಾಶಿ ರಾಶಿನೇ ಬರ್ತಾ ಇದೆ. ಆದರೆ ಆ, ಈ ಮಧ್ಯೆ ದಾರಿ ಮಧ್ಯೆಯಲ್ಲಿ ಸಾಕಷ್ಟು ರೀತಿಯಲ್ಲಿ ಟ್ರಾಫಿಕ್ ಜಾಮ್ ಆಗಿದೆ. ಸರಿಸುಮಾರು ಆ, ಎರಡು ಗಂಟೆ ಮೂರು ಗಂಟೆಗೆ ಜಾಮ್ ಆದಂಥದ್ದು ಇನ್ನೂ ಕೂಡ ಆ, ರಸ್ತೆ ಫ್ರೀ ಆಗಿಲ್ಲ. ಹಾಗಾಗಿ ಇಲ್ಲಿ ಬರ್ತಕ್ಕಂಥವ್ರು ಆ, ಕೆಲವು ದಿನಗಳು ಆ, ಈ ರೀತಿ ಈ ರೀತಿ ರಶ್ ಇರೋದಂತೂ ನಿಜ. ಯಾಕಂದ್ರೆ ನಾವು ಈಗ ಬಂದು ಆಗ ಹೋಗ್ಬೋದು ಅಂತೇಳಿ ಅನ್ನೋರಿಗೆ ಅದು ಆಗದೇ ಇರುವಂಥದ್ದು. ಯಾಕಂದ್ರೆ ಇಲ್ಲಿ ನಮಗೆ ಆ, ರಸ್ತೆಯಲ್ಲೇ ಸಾಕಷ್ಟು ರೀತಿಯಲ್ಲಿ ಸಮಯ ವ್ಯರ್ಥವಾಗ್ತಾ ಇರೋದು. ಹಾಗಾಗಿ ಅನಿವಾರ್ಯ. ಯಾಕಂದ್ರೆ ಈ ಒಂದು ಪುಣ್ಯಕ್ಷೇತ್ರಕ್ಕೆ ಬರಬೇಕು ಅಂತಂದ್ರೆ ಇಂಥ ಸಮಯದಲ್ಲಿ ನೋಡ್ಬೋದು, ಇಲ್ಲಿ ವಯಸ್ಸಾದವರು ಕೂಡ ಬರ್ತಾ ಇದ್ದಾರೆ, ಅಂಥವ್ರು ಕೂಡ ಬರ್ತಾ ಇದ್ದಾರೆ, ಅನಿವಾರ್ಯ. ಈಗ ಸರಿಸುಮಾರು ಸಮಯ ಎಂಟೂವರೆ ಆದ್ರೆ ಸಂಪೂರ್ಣ ಮಂಜು ಕವಿದಿದೆ, ಕಾಣಿಸ್ಬೋದು ಇಲ್ಲಿ. ಯಾವುದೇ ರೀತಿಯಲ್ಲಿ ಕೂಡ ಇದು ಆಗ್ತಾ ಇಲ್ಲ, ಸಂಪೂರ್ಣವಾದ ಮಂಜು, ಫುಲ್ ಮಂಜು ಕವಿದಿದೆ. ಸಾಕಷ್ಟು ಜನ ಬಸ್ಸುಗಳನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇಲ್ಲಿ ಬಸ್ಸುಗಳಲ್ಲಿ ಇರ್ತಕ್ಕಂಥ ಜನ ನಾವು ಸರಿಸುಮಾರು ಹೇಳ್ಬೋದು ಐವತ್ತರಿಂದ ಅರವತ್ತು ಜನ ಅಂತರೂ ಇದ್ದೇ ಇರ್ತಾರೆ. ಅಷ್ಟೊಂದು ಜನ ನಾವು ಒಟ್ಟಿಗೆ ಬಂದಾಗ ಈ ದರ್ಶನ ದಾರಿಯಲ್ಲಿ ನಿಲ್ಲಿರ್ತೀವಿ. ಆದರೆ ಆ, ಆ ಸಮಯದಲ್ಲಿ ಜನದಟ್ಟಣೆಯ ನೂಕು ನುಗ್ಗಲಿನಲ್ಲಿ ಆ ಕಡೆ ಈ ಕಡೆ ಹೋದಾಗ ಒಟ್ಟಿಗೆ ಕೂಡೋದು ಕೂಡ ತುಂಬ ಕಷ್ಟ ಆಗುತ್ತೆ. ಅಷ್ಟೊಂದು ರಶ್ ಇರ್ತಕ್ಕಂಥದ್ದು. ಬರಬೇಕಾದ್ರೆ ಎಲ್ಲರೂ ಕೂಡ ಮುಂಜಾಗ್ರತಾ ಕ್ರಮವನ್ನು ತೆಗೆದುಕೊಂಡೇ ಬನ್ನಿ.